ಕೆಲವು ಮುಖ್ಯವಾದಂತಹ ಸಮಾನಾರ್ಥಕ ಪದಗಳನ್ನು ನೋಡೋಣ. ಕಾಂತಾರ ಕಾಡು, ವನ, ಅರಣ್ಯ, ಕಾನನ, ಅಡವಿ. ಬಾನು ಆಕಾಶ, ಆಗಸ, ಗಗನ, ಅಂಬರ. ಕೂಳು ಅನ್ನ, ಆಹಾರ, ಓಗರ. ಮನೆ ಗೃಹ, ನಿವಾಸ, ನಿಲಯ, ಸದನ. ಅನಲ ಬೆಂಕಿ, ಅಗ್ನಿ, ಶಿಖೆ. ಇನ ಸೂರ್ಯ, ರವಿ, ಭಾನು, ಭಾಸ್ಕರ, ದಿನಕರ, ದಿವಾಕರ. ಉಂಬು ತಿನ್ನು, ಅನುಭವಿಸು. ಒಡಲು ದೇಹ, ಶರೀರ, ಕಾಯ. ಉಪಟಳ ತೊಂದರೆ, ಪೀಡನೆ, ಕಿರುಕುಳ. ಕಂತೆ ಹೊರೆ, ಕಟ್ಟು. ಚಿತ್ತ ಮನಸ್ಸು, ಬುದ್ಧಿ. ಕಲಹ ಜಗಳ, ಕದನ, ಯುದ್ಧ, ಸಮರ. ಚಂದ್ರ ಶಶಿ, ಇಂದು, ರಜನಿ, ಸಿಂಧೂರ. ಕಡಲ ಸಮುದ್ರ, ಸಾಗರ, ಅಬ್ಧಿ. ತೃಷೆ ಬಾಯಾರಿಕೆ, ದಾಹ. ಅಶ್ರು ಕಣ್ಣೀರು, ಕಂಬನಿ, ಬಾಷ್ಪ, ನೀರು. ಕೊರಗು ಕಳವಳ, ಚಿಂತೆ, ಬೇಸನ. ಉರಗ ಹಾವು, ಸರ್ಪ, ಫಣಿ. ನಾರಿ ಸ್ತ್ರೀ, ಹೆಣ್ಣು, ಮಾನಿನಿ, ಅಂಗನೆ. ಕಣ್ಣು.